ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ ರಾಜ್ಯ ರಾಜಕಾರಣ ಗರಿಗೆದರಿದೆ ಇನ್ನೇನು ಕೆಲವೇ ತಿಂಗಳಲ್ಲಿ ಲೋಕಸಭಾ ಚುನಾವಣೆಯೂ ಕೂಡ ಇದೆ ಹೀಗಾಗಿ ಕೇಂದ್ರದಲ್ಲಿ ಮುಂದೆ ಯಾವ ಸರ್ಕಾರ ಅಧಿಕಾರಕ್ಕೆ ಬರಬಹುದು ರಾಜ್ಯ ಸರ್ಕಾರದ ಸ್ಥಿತಿಗತಿ ಏನಾಗುತ್ತದೆ ಇವೆಲ್ಲವೂ ಸದ್ಯ ರಾಜಕಾರಣದಲ್ಲಿ ಕುತೂಹಲ ಕೆರಳಿಸಿರುವಂಥ ವಿಷಯಗಳು ಇದೆಲ್ಲದರ ಮಧ್ಯ ರಾಜಕೀಯ ಕುರಿತಾದ ಭವಿಷ್ಯ ನುಡಿಗಳು ರಾಜ್ಯಾದ್ಯಂತ ಸದ್ದು ಮಾಡುತ್ತಿವೆ ರಾಜಕಾರಣದ ಕುರಿತಾದ ಭವಿಷ್ಯ ಅಂದಾಗ ತಕ್ಷಣವೇ ನಮಗೆ ನೆನಪಾಗೋದು ಕೋಡಿಮಠದ ಶ್ರೀಗಳಾಗಿರಬಹುದು ಯಶವಂತ ಗುರೂಜಿ ಆಗಿರಬಹುದು ರಾಜ್ಗುರು ದ್ವಾರಕನಾಥ ಆಗಿರಬಹುದು ಇವರು ಸಹ ರಾಜಕೀಯ ಕುರಿತಂತೆ ಭವಿಷ್ಯವನ್ನ ನುಡಿಯುತ್ತಾರೆ ಆ ಮೂಲಕ ರಾಜ್ಯಾದ್ಯಂತ ಜನಪ್ರಿಯವಾಗಿದ್ದಾರೆ ಈಗಾಗಲೇ ಅವರು ನುಡಿದಿರುವಂತಹ ಭವಿಷ್ಯವಾಣಿಗಳು ರಾಜಕೀಯ ವಲಯದಲ್ಲಿ ಸಂಚಲನವನ್ನೇ ಮೂಡಿಸಿವೆ ಹೌದು ಇನ್ನು ಇದೇ ರೀತಿ ಹೆಚ್ಚು ಸದ್ದು ಮಾಡ್ತಾ ಇರೋದು ರಾಜ್ಯಾದ್ಯಂತ ಹೆಚ್ಚು ಚರ್ಚೆಗೆ ಒಳಗಾಗಿರುವುದು ಅಂದರೆ ಅದು ಹೂವಿನ ಹಡಗಲಿಯ ಮೈಲಾರಲಿಂಗೇಶ್ವರ ಕಾರ್ಣಿಕ ಪ್ರತಿ ವರ್ಷ ಕಾರ್ಣಿಕೋತ್ಸವದಲ್ಲಿ ಗೊರವಯ್ಯ ನುಡಿಯುವಂಥ ಭವಿಷ್ಯವಾಣಿಯನ್ನು ದೈವವಾಣಿ ಅಂತಾನೆ ನಂಬಲಾಗುತ್ತೆ ಈ ಒಂದು ಕಾರ್ಣಿಕ ನುಡಿಗಳಿಗೆ ಸಾಕಷ್ಟು ಮಹತ್ವ ನೀಡಲಾಗುತ್ತೆ ಈ ಬಾರಿಯ ಮೈಲಾರ ಲಿಂಗೇಶ್ವರನ ಕಾರ್ಣಿಕೋತ್ಸವದಲ್ಲಿ ನುಡಿದಂತಹ ಕಾರ್ಣಿಕ ಸದ್ಯ ರಾಜ್ಯಾದ್ಯಂತ ಸದ್ದು ಮಾಡ್ತಾ ಇರೋದಕ್ಕೆ ಕಾರಣವೂ ಕೂಡ ಇದೆ ಯಾಕಂದರೆ ಈ ಬಾರಿಯ ರಾಜಕೀಯ ಕುರಿತಾಗಿ ಭವಿಷ್ಯವನ್ನು ನುಡಿಯಲಾಗಿದೆ ಜೊತೆಗೆ ಸರ್ಕಾರದಲ್ಲಿ ಏರುಪೇರಾಗುವ ಬಗ್ಗೆ ಮುನ್ಸೂಚನೆಯನ್ನು ನೀಡಲಾಗಿದೆ ಹೀಗಾಗಿ ರಾಜ್ಯದ ರಾಜಕಾರಣಿಗಳು ತಲೆಕೆಡಿಸಿಕೊಳ್ಳುವಂತಾಗಿದೆ ಹಾಗಾದರೆ ರಾಜಕೀಯ ವಲಯವನ್ನೇ ನಡುಗಿಸುವಂತಹ ಆ ಒಂದು ಕಾರಣಿಕ ನುಡಿಯೇನು ಈ ವರ್ಷದಲ್ಲಿ ಸರ್ಕಾರಕ್ಕೆ ಏನಾದರೂ ಕಂಟಕ ಇದೆಯಾ ಕೇಂದ್ರದಲ್ಲಿ ಯಾವ ಪಕ್ಷ ಅಧಿಕಾರಕ್ಕೆ ಬರುತ್ತೆ ರಾಜ್ಯದ ಇನ್ಯಾವುದೋ ವಿಷಯದ ಬಗ್ಗೆ ಕಾರಣಿಕವನ್ನು ನುಡಿಯಲಾಗಿದೆ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ನೋಡೋಣ ಅದಕ್ಕೂ ಮುನ್ನ ವೀಕ್ಷಕರೇ ಈ ಒಂದು ಕಾರ್ಣಿಕ ನುಡಿಯ ಬಗ್ಗೆ ತಿಳಿದುಕೊಳ್ಳಲು ಕುತೂಹಲ ಇದ್ರೆ ತಪ್ಪದೇ ವಿಡಿಯೋಗೆ ಒಂದು ಲೈಕ್ ಮಾಡಿ ನಾಡಿನ ಅನೇಕ ಕಡೆ ಮೈಲಾರ ಲಿಂಗೇಶ್ವರ ದೇವಸ್ಥಾನಗಳಿದ್ದರೂ ಮೈಲಾರ ಸುಕ್ಷೇತ್ರವೇ ಮೂಲ ನೆಲೆಯಾಗಿದೆ ಪುರಾಣ ಪ್ರಸಿದ್ಧ ಡೆಂಕನ ಮರಡಿಯಲ್ಲಿ ಜರುಗುವಂತಹ ಈ ಒಂದು ಕಾರ್ಣಿಕ ನುಡಿಯನ್ನ ಭಕ್ತರು ಭವಿಷ್ಯವಾಣಿ ಎಂದೇ ನಂಬಿದ್ದಾರೆ ಮಳೆ ಬೆಳೆ ರಾಜಕೀಯ ಕೃಷಿ ವಾಣಿಜ್ಯ ಸಾಮಾಜಿಕ ಕ್ಷೇತ್ರಗಳಿಗೆ ಈ ನುಡಿಯನ್ನ ತಾಳೆ ಹಾಕಿ ವ್ಯಾಖ್ಯಾನಿಸಲಾಗುತ್ತೆ ಹಲವು ಸಂದರ್ಭಗಳಲ್ಲಿ ಕಾರ್ಮಿಕ ನುಡಿಗೂ ದೇಶ ಹಾಗೂ ರಾಜ್ಯದಲ್ಲಿ ನಡೆಸಿದಂಥ ಬೆಳವಣಿಗೆಗೂ ಸಂಬಂಧ ಇರೋದನ್ನು ಹಿರಿಯರು ಉದಾಹರಣೆ ಕೊಡುತ್ತಾರೆ ಪ್ರತಿ ವರ್ಷ ನಡೆಯುವಂಥ ಐತಿಹಾಸಿಕ ಮೈಲಾರ ಮೈಲಾರಲಿಂಗೇಶ್ವರನೇ ಗೊರವೆಯನ್ನ ರೂಪದಲ್ಲಿ ಬಂದು ಕಾರ್ಣಿಕವನ್ನ ನುಡಿತಾರೆ ಅನ್ನೋದು ಇಲ್ಲಿನ ಭಕ್ತರ ನಂಬಿಕೆಯಾಗಿದೆ ಈ ಬಾರಿಯೂ ಕೂಡ ಐತಿಹಾಸಿಕ ಭವಿಷ್ಯವನ್ನು ನುಡಿಯಲಾಗಿದೆ ಒಂಬತ್ತು ದಿನಗಳ ಕಾಲ ಕಠಿಣ ಉಪವಾಸ ವ್ರತವನ್ನು ಆಚರಿಸಿದ ರಾಮಪ್ಪ ಗೊರವಯ್ಯ ಸೋಮವಾರ ಸಂಜೆ ಐದು ಮೂವತ್ತಕ್ಕೆ ಹದಿನೈದು ಅದಿ ಎತ್ತರದ ಬಿಲ್ಲನ್ನು ಏರಿ ಸದ್ದಿಲ್ಲದೆ ಎನ್ನುತ್ತಾ ಸಂಪಾಯಿತಲೇ ಪರಾಕ್ ಎಂಬ ಕಾರ್ಮಿಕ ವಾಣಿಯನ್ನು ನುಡಿದಿದ್ದಾರೆ ಪ್ರತಿ ವರ್ಷ ಭರತ ಹುಣ್ಣಿಮೆಯ ಸಮಯದಲ್ಲಿ ಮೈಲಾರಲಿಂಗೇಶ್ವರನ ಅದ್ದೂರಿ ಜಾತ್ರೆ ನಡೆಯುತ್ತದೆ ಈ ಜಾತ್ರೆಯ ಪ್ರಯುಕ್ತ ಭರತ ಹುಣ್ಣಿಮೆಯ ಎರಡು ದಿನಗಳ ನಂತರ ಮೈಲಾರದ ಡೆಂಕನ ಮರಡಿಯಲ್ಲಿ ಈ ವರ್ಷದ ಭವಿಷ್ಯವಾಣಿಯಂತ ನಂಬಿಕೊಂಡು ಬಂದಿರುವ ಕಾರ್ಣಿಕೋತ್ಸವ ನಡೆಯುತ್ತೆ ಈ ಒಂದು ಕಾರ್ಣಿಕವಾಣಿ ಬರದಿಂದ ಕಂಗಾಲಾಗಿರುವ ರೈತರ ಮುಖದಲ್ಲಿ ಮಂದಹಾಸವನ್ನು ಮೂಡಿಸಿದೆ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿನ ಮುಂಗಾರು ಮತ್ತು ಹಿಂಗಾರು ಮಳೆ ಕೈಕೊಟ್ಟು ನಾಡಿನ ರೈತರು ಅಕ್ಷರಶಃ ಕಂಗಾಲಾಗಿದ್ದಾರೆ ಎರಡು ಮೂರು ಬಿತ್ತನೆ ಮಾಡಿದರು ಮಾಡಿದಂಥ ಖರ್ಚು ಬರದಂತಾಗಿ ರೈತರು ಕಂಗಾಲಾಗಿ ಕುಳಿತಿದ್ದರು ರೈತರಿಗೆ ದಿಕ್ಕೆ ತೋರ್ಜದೆ ತಲೆ ಮೇಲೆ ಕೈಹೊತ್ತು ಕುಳಿತಿದ್ದಾರೆ ಕೇವಲ ಅಷ್ಟೇ ಅಲ್ಲದೆ ಬೇಸಿಗೆಗೂ ಮುನ್ನವೇ ನಾಡಿನ ಹಲವೆಡೆ ಕುಡಿಯುವ ನೀರಿಗೂ ಪರದಾಡುವಂತಾಗಿದೆ ಆದರೆ ಗೊರವಯ್ಯ ನುಡಿದಂತ ಕಾರ್ಣಿಕ ನೆರೆದಿರುವ ಲಕ್ಷಾಂತರ ಭಕ್ತರ ಮುಖದಲ್ಲಿ ಮಂದಹಾಸ ಮೂಡುವಂತೆಯಾಗಿದೆ ಇನ್ನು ಈ ಒಂದು ಕಾರ್ಣಿಕ ವಾಣಿಯನ್ನ ಆಲಿಸಿರುವ ಮೈಲಾರಕ್ಕೆ ಆಗಮಿಸಿದ್ದ ಕಾಗಿನಿಲೆ ಕನಕ ಗುರುಪೀಠದ ನಿರಂಜನಾನಂದ ಸ್ವಾಮೀಜಿಗಳು ಬರಗಾಲದಿಂದ ರೈತಾಪಿ ವರ್ಗದ ಜನರು ಸೇರಿದಂತೆ ನಾಡಿನ ಜನರು ಬರಗಾಲವನ್ನು ಅನುಭವಿಸಿದ್ದಾರೆ ಆದರೆ ಮುಂದಿನ ದಿನಗಳಲ್ಲಿ ಉತ್ತಮ ಮಳೆಯಾಗಿ ರೈತರಿಗೆ ಅನುಕೂಲವಾಗಲಿದೆ ಭವಿಷ್ಯದ ದಿನಗಳಲ್ಲಿ ಮಳೆ ಬೆಳೆ ಸಮೃದ್ಧಿಯಿಂದ ಕೂಡಿರಲಿದೆ ಅಂತ ಕಾರ್ಣಿಕ ವಾಣಿಯನ್ನ ವಿಶ್ಲೇಷಣೆ ಮಾಡಿದ್ದಾರೆ ಆದರೆ ಮತ್ತೊಂದು ಕಡೆ ಒಂದು ಕಾರ್ಣಿಕದ ಬಗ್ಗೆ ಅಪಸ್ವರ ಕೇಳಿಬಂದಿದೆ ಗೊರವಯ್ಯ ರಾಮಪ್ಪ ಕಾರ್ಣಿಕದ ಬಗ್ಗೆ ಸ್ವತಃ ಮೈಲಾರಲಿಂಗೇಶ್ವರನ ದೇವಸ್ಥಾನದ ಕಾರ್ಯದರ್ಶಿಯಾಗಿರುವಂತ ವೆಂಕಟಪ್ಪ ಒಡೆಯರ್ ಅಪಸ್ವರ ಎತ್ತಿದ್ದಾರೆ ಈ ವರ್ಷದ ಕಾರಣಿಕ ಸತ್ಯವಾಗಲ್ಲ ನಿಯಮ ಸಂಪ್ರದಾಯಗಳನ್ನು ಗಾಳಿಗೆ ತೂರಿ ಗುರುಪೀಠದ ನಿಯಮ ಪಾಲಿಸದೆ ಕಾರಣಿಕ ನುಡಿದಿದ್ದಾರೆ ಇದು ಕೇವಲ ಗೊರವಯ್ಯ ರಾಮಪ್ಪನ ನುಡಿ ಇದು ದೈವವಾಣಿಯಲ್ಲ ಕಾರಣಿಕವನ್ನ ನಂಬೋದು ಬಿಡೋದು ಭಕ್ತರಿಗೆ ಬಿಡಲಾಗಿದೆ ಅಂತ ಅಸಮಾಧಾನ ಹೊರಹಾಕಿದ್ದಾರೆ ದೇವಸ್ಥಾನದ ಕಾರ್ಯದರ್ಶಿಗಳು ಹೇಳುವುದಕ್ಕೆ ಒಂದು ರೀತಿ ಕಾರಣವೂ ಕೂಡ ಇದೆ ಹಲವಾರು ವರ್ಷಗಳಿಂದ ಕಾರಣಿಕ ನುಡಿಯುವಂತಹ ಗೊರವಯ್ಯ ರಾಮಪ್ಪ ಹಾಗೂ ದೇವಸ್ಥಾನದ ಧರ್ಮದರ್ಶಿಗಳು ಈ ರೀತಿಯಾಗಿ ಹೇಳೋದಕ್ಕೆ ಕಾರಣವೂ ಇದೆ ಯಾಕೆಂದರೆ ಹಲವು ವರ್ಷಗಳಿಂದ ಕಾರ್ಣಿಕ ನುಡಿಯುವಂಥ ಗೊರವಯ್ಯ ರಾಮಪ್ಪ ಹಾಗೆ ದೇವಸ್ಥಾನದ ಧರ್ಮದರ್ಶಿ ವೆಂಕಟಪ್ಪ ಒಡೆಯರ್ ನಡುವೆ ವೈಯಕ್ತಿಕ ಭಿನ್ನಾಭಿಪ್ರಾಯ ನಡೆಯುತ್ತಿದೆ ಅದು ಪ್ರತಿಷ್ಠೆಗಾಗಿ ಅನ್ನೋದು ಈ ಬಾರಿಯ ಜಾತ್ರಾ ಮಹೋತ್ಸವದಲ್ಲಿ ಬಟ ಬಯಲಾಗಿದೆ ಕಾರ್ಮಿಕೋತ್ಸವದ ಸಮಯದಲ್ಲಿ ಏರಿ ಬಂದು ದೇವಸ್ಥಾನದ ಪ್ರಧಾನ ಅರ್ಚಕ ಧರ್ಮದರ್ಶಿ ವೆಂಕಟಪ್ಪ ಒಡೆಯರ್ ಗೊರವಯ್ಯನಿಗೆ ದೀಕ್ಷೆ ನೀಡಿದ್ರು ಗೊರವಯ್ಯ ಸರಸರನೇ ಹದಿನೈದು ಅಡಿ ಎತ್ತರದ ಬಿಲ್ಲನ್ನು ಏರಿ ಸಂಪಾಯಿತಲೇ ಫರಾಕ್ ಎನ್ನುವ ದೈವವಾಣಿಯನ್ನು ನುಡಿದಿದ್ದಾರೆ ಬಳಿಕ ಹದಿನೈದು ಅಡಿ ಎತ್ತರದಿಂದಲೇ ಕೆಳಗೆ ಬಿದ್ದಿದ್ದಾರೆ ಗೊರವಯ್ಯ ಒಂಬತ್ತು ದಿನಗಳ ಕಾಲ ಉಪವಾಸವಿದ್ದು ಈ ಒಂದು ಕಾರ್ಣಿಕವನ್ನ ನುಡಿದಿದ್ದಾರೆ ಇನ್ನು ಈ ಬಾರಿ ಕಾರ್ಣಿಕೋತ್ಸವಕ್ಕೆ ಲಕ್ಷಾಂತರ ಭಕ್ತರು ಬಂದಿದ್ದು ವಿಶೇಷ ಅಂತಾನೆ ಹೇಳಬಹುದು ಇನ್ನು ಈಗಾಗಲೇ ಹೇಳಿದಂತೆ ಹೂವಿನ ಹಡಗಲಿಯ ಸುಕ್ಷೇತ್ರ ಮೈಲಾರಲಿಂಗೇಶ್ವರ ಮಾತ್ರವಲ್ಲದೆ ರಾಜ್ಯದ ಬೇರೆ ಬೇರೆ ಕಡೆಗಳಲ್ಲಿಯೂ ಮೈಲಾರಲಿಂಗೇಶ್ವರನ ಕಾರ್ಣಿಕೋತ್ಸವ ನಡೆಯುತ್ತೆ ಅದರಲ್ಲಿ ಮತ್ತೊಂದು ಪ್ರಮುಖವಾದಂಥ ಸುಕ್ಷೇತ್ರ ಅಂತ ಹೇಳಿದರೆ ಕಡೂರಿನ ಜಿಗಣಿಹಳ್ಳಿಯ ಮೈಲಾರಲಿಂಗೇಶ್ವರ ಈ ಬಾರಿಯ ಈ ಒಂದು ಕ್ಷೇತ್ರದ ಕಾರ್ಣಿಕೋತ್ಸವದಲ್ಲಿ ರಾಜಕೀಯ ಕುರಿತಾದಂಥ ಭವಿಷ್ಯ ನುಡಿಯಲಾಗಿದೆ ಈ ಒಂದು ಭವಿಷ್ಯವು ಸದ್ಯ ರಾಜ್ಯಾದ್ಯಂತ ಸದ್ದು ಮಾಡುತ್ತಿದೆ ಭರತ ಹುಣ್ಣಿಮೆಯ ಪ್ರಯುಕ್ತ ಹಮ್ಮಿಕೊಂಡಿದ್ದ ಕಾರ್ಣಿಕೋತ್ಸವದಲ್ಲಿ ಕಳೆದ ಎಂಟು ದಿನಗಳಿಂದ ಕಾರ್ಣಿಕ ನುಡಿಯುವ ಗಣಮಗ ಜಿಗಣೆಹಳ್ಳಿ ಮಂಜುನಾಥ್ ದೇವಸ್ಥಾನದ ಆವರಣದಲ್ಲಿ ಬಿಲ್ವ ಪತ್ರೆ ಮರದಡಿ ಹಾಕಲಾಗಿದ್ದ ಹಸಿರು ಚಪ್ಪರದಲ್ಲಿ ಉಪವಾಸ ವ್ರತವನ್ನು ಕೈಗೊಂಡಿದ್ದರು ಕಾರ್ಣಿಕದ ದಿನ ಸಂಪ್ರದಾಯ ಪೂಜಾ ವಿಧಿವಿಧಾನಗಳ ನಂತರ ಹೊಳೆ ಪೂಜೆ ನಡೆದು ಬಿಲ್ಲನ್ನು ಏರಿದ ಗಣಮಗ ಅಂತ ಕೂಗಿದಾಗ ಮೌನ ಆವರಿಸಿತು ರಾಜ್ಯದ ಬೇರೆ ಬೇರೆ ಕಡೆಗಳಲ್ಲಿಯೂ ಈ ರೀತಿ ಕಾರ್ಣಿಕೋತ್ಸವ ನಡೆಯುವಾಗಲೂ ಲಕ್ಷಾಂತರ ಭಕ್ತರು ಅಲ್ಲಿ ಆವರಿಸಿಕೊಳ್ಳುತ್ತಾರೆ ಆದರೆ ಬಿಲ್ಲನ್ನ ಏರುವಂಥ ಗೊರವಯ್ಯ ಹೇಳುವಂಥ ಒಂದೇ ಒಂದು ಮಾತಿಗೆ ಲಕ್ಷಾಂತರ ಜನರು ಸೇರಿದ್ದರೂ ಸಹ ಒಂದು ಕ್ಷಣ ಮೌನ ವಹಿಸುತ್ತಾರೆ ಕಾರ್ಣಿಕೋತ್ಸವದಲ್ಲಿ ಮೌನ ಮನೆ ಮಾಡುತ್ತದೆ ಇಲ್ಲಿನ ಕಾರ್ಣಿಕೋತ್ಸವದಲ್ಲಿ ಈ ಬಾರಿ ಗೊರವಯ್ಯ ಹುಟ್ಟಿದ ಕಮಲ ಆಕಾಶ ಮೆಟ್ಟಿತು ಮಳೆ ಬೆಳೆ ಸಂಪಾಯಿತಲೇ ಫರಾಕ್ ಎನ್ನುವ ಎರಡೇ ಎರಡು ಮಾತುಗಳಲ್ಲಿ ಕಾರ್ಣಿಕ ನುಡಿದಿದ್ದಾರೆ ಈ ಒಂದು ನುಡಿಯನ್ನ ಕೇಳಿ ಕಾರಣಿಕೋತ್ಸವಲದ್ದ ಜನರು ಹರ್ಷೋದ್ಗಾರ ಮಾಡಿದ್ದರು ಮುಂದಿನ ವರ್ಷ ಮಳೆ ಬೆಳೆ ಸಂಪೂರ್ಣ ಆಗುತ್ತೆ ಹಾಗೆ ಲೋಕಸಭಾ ಚುನಾವಣೆಯಲ್ಲಿ ಕಮಲ ಮತ್ತೆ ಅರಳುತ್ತದೆ ಅಂತ ಸ್ಥಳೀಯರು ಈ ಒಂದು ಕಾರ್ಣಿಕದ ನುಡಿಯನ್ನ ಅರ್ಥೈಸಿದ್ದಾರೆ ಆ ಮೂಲಕ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಭರ್ಜರಿ ವಿಜೇತ ವಿಶ್ಲೇಷಿಸಲಾಗಿದೆ ಈಗಾಗಲೇ ಮುಂದಿನ ಲೋಕಸಭಾ ಚುನಾವಣೆಯ ಬಗ್ಗೆ ಚುನಾವಣಾ ಪೂರ್ಣ ಸಮೀಕ್ಷೆಗಳು ಹೊರಬಿದ್ದಿದೆ ಬಹುತೇಕ ಸಮೀಕ್ಷೆಗಳು ಬಿಜೆಪಿಗೆ ಬಹುಮತದ ಜಯವಿದೆ ಅಂತ ಘೋಷಣೆ ಮಾಡಿದೆ ಆ ಮೂಲಕ ನರೇಂದ್ರ ಮೋದಿಯವರು ಮೂರನೇ ಅವಧಿಗೆ ದೇಶದ ಚುಕ್ಕಾಣೆಯನ್ನು ಹಿಡಿಯೋದು ಪಕ್ಕಾ ಅಂತಲೇ ಹೇಳಲಾಗುತ್ತೆ ಹಾಗೆ ನಮ್ಮ ರಾಜ್ಯದಲ್ಲೂ ಸಹ ಲೋಕಸಭಾ ಚುನಾವಣೆಯಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಸ್ಥಾನಗಳು ಬರುತ್ತೆ ಅಂತ ಸಮೀಕ್ಷೆಯ ವರದಿ ಹೇಳಿದೆ ಇದೆಲ್ಲದರ ನಡುವೆ ಈ ರೀತಿಯಾಗಿ ಕಾರ್ಮಿಕದಲ್ಲಿ ಬಿಜೆಪಿಯ ಪರವಾದಂಥ ಕಾರ್ಣಿಕದ ನುಡಿದಿರೋದು ಲೋಕಸಭಾ ಚುನಾವಣಾ ತಯಾರಿಯಲ್ಲಿ ಬಿಜೆಪಿಗೆ ಮತ್ತಷ್ಟು ಹುರುಪು ನೀಡಿದಂತಾಗಿದೆ ಒಂದು ಕಡೆ ಚುನಾವಣಾ ಪೂರ್ವ ಸಮೀಕ್ಷೆಗಳು ಕಾಂಗ್ರೆಸ್ ನಾಯಕರ ನಿದ್ದೆ ಕದ್ದರೆ ಮತ್ತೊಂದು ಕಡೆ ಚುನಾವಣಾ ಕುರಿತಾದ ಭವಿಷ್ಯ ನುಡಿಯುವವರ ಸಂಖ್ಯೆ ಕೂಡ ಹೆಚ್ಚಾಗಿದೆ ಅದರಲ್ಲೂ ಬಿಜೆಪಿ ಪರವಾಗಿ ಹೆಚ್ಚಿನದಾಗಿ ಭವಿಷ್ಯವನ್ನ ನುಡಿದಿರುವುದು ಕಾಂಗ್ರೆಸ್ನ ಆತ್ಮವಿಶ್ವಾಸವನ್ನ ಕುಗ್ಗಿಸಿದೆ ಇದು ಕಾರ್ಮಿಕೋತ್ಸವದಲ್ಲಿ ನುಡಿದಿರುವಂತಹ ರಾಜಕೀಯ ಭವಿಷ್ಯ ಆದರೆ ಮತ್ತೊಂದು ಕಡೆ ರಾಜ್ಯದಲ್ಲಿ ಮಳೆಯಿಲ್ಲದೆ ಕಂಗಾಲಾಗಿದ್ದ ರೈತರಿಗೆ ಕಾರ್ಮಿಕೋತ್ಸವದಲ್ಲಿ ಭವಿಷ್ಯ ನುಡಿವಂತ ಗೊರವಯ್ಯ ಸಿಹಿ ಸುದ್ದಿಯನ್ನ ನೀಡಿದ್ದಾರೆ ಹೂವಿನ ಹಡಗಲಿ ಹಾಗೆ ಜಿಗಣಿಹಳ್ಳಿಯ ಎರಡು ಸುಕ್ಷೇತ್ರದಲ್ಲಿ ಈ ವರ್ಷದಲ್ಲಿ ಉತ್ತಮ ಮಳೆ ಬೆಳೆ ಆಗುವ ಬಗ್ಗೆ ಭವಿಷ್ಯವನ್ನು ನುಡಿಯಲಾಗಿದೆ ಅದೇ ರೀತಿ ಕಾರ್ಣಿಕೋತ್ಸವ ನಡೆಯುವ ಮತ್ತೊಂದು ಸುಕ್ಷೇತ್ರದಲ್ಲಿಯೂ ಈ ಹಿಂದೆ ರೈತರ ಪರವಾಗಿ ಭವಿಷ್ಯವನ್ನು ನುಡಿಯಲಾಗಿತ್ತು ಧಾರವಾಡ ಜಿಲ್ಲೆಯ ದೇವರಗುಡ್ಡ ಮೈಲಾರಲಿಂಗೇಶ್ವರ ಉತ್ತರ ಕರ್ನಾಟಕದ ಮತ್ತೊಂದು ಪ್ರಸಿದ್ಧ ಸುಕ್ಷೇತ್ರವಾಗಿದೆ ಇಲ್ಲಿನ ಕಳೆದ ಕಾರ್ಣಿಕೋತ್ಸವದಲ್ಲಿ ಗೊರವಯ್ಯ ರೈತರ ಪರವಾಗಿ ಭವಿಷ್ಯವನ್ನು ನುಡಿದಿದ್ರು ಸಿರಿನಾಡಿಗೆ ಬಂಗಾರದ ಗಿಳಿಬಂದು ಕೂತಿತಲೆ ಪರಕ್ ಮುತ್ತಿನ ಗುರಿ ಮುಟ್ಟಿತು ಬೆಳ್ಳಿ ತೊಟ್ಟಿಲು ಕಟ್ಟಿತು ಕಷ್ಟಪಟ್ಟ ಮನುಷ್ಯನಿಗೆ ಮುತ್ತಿನ ದಾರಿ ಸಿಕ್ಕಿತಲೇ ಪರಾಕೆಂದು ಕಾರಣಿಕವನ್ನ ನುಡಿಯಲಾಗಿದೆ ಇದು ಸಹ ಈ ಬಾರಿ ನಾಡಿನಲ್ಲಿ ಉತ್ತಮ ಮಳೆ ಬೆಳೆ ಆಗಲಿದೆ ಎಂಬುದರ ಸಂಕೇತ ಅಂತ ಜನ ವಿಶ್ಲೇಷಣೆ ಮಾಡುತ್ತಾರೆ ಇದೀಗ ಹೂವಿನ ಹಡಗಲಿ ಹಾಗೂ ಜಿಗಣಿ ಹಳ್ಳಿಯ ಕಾರ್ಣಿಕದಲ್ಲೂ ಉತ್ತಮ ಮಳೆ ಬೆಳೆಯ ಸೂಚನೆ ದೊರಕಿರುವುದು ನಾಡಿನ ಜನರ ಸಂತೋಷಕ್ಕೆ ಕಾರಣವಾಗಿದೆ ಇನ್ನು ಕಳೆದ ದಸರಾ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ಬಗ್ಗೆ ಒಂದು ಅಚ್ಚರಿಯ ಭವಿಷ್ಯವನ್ನ ಗೊರವಯ್ಯ ನುಡಿದಿದ್ದರು ಅದು ಎಲ್ಲಿ ಅಂತ ಕೇಳಿದರೆ ಹಾವೇರಿ ಜಿಲ್ಲೆಯ ದೇವರಗುಡ್ಡದ ಮಾಲತೇಶ್ ದೇವಾಲಯದ ಕಾರ್ಣಿಕೋತ್ಸವದ ಸಂದರ್ಭದಲ್ಲಿ ಗೊರವಯ್ಯ ನಾಗಪ್ಪಜ್ಜ ಆಯುಧ ಪೂಜೆಯ ದಿನದಂದು ವರ್ಷದ ಭವಿಷ್ಯವನ್ನು ನುಡಿದಿದ್ದಾರೆ ಅಲ್ಲಿ ಗೊರವಯ್ಯ ಮುಕ್ಕೋಟಿ ಚೆಲ್ಲಿತಲೆ ಕಲ್ಯಾಣ ಕಟ್ಟಿತಲೆ ಎಂಬ ಕಾರ್ಣಿಕವನ್ನು ನುಡಿದಿದ್ದರು ಇದು ವರ್ಷದ ರಾಜಕೀಯ ಹಾಗೆ ಕೃಷಿ ಕ್ಷೇತ್ರಕ್ಕೆ ಭವಿಷ್ಯ ಅಂತ ನಂತರದಲ್ಲಿ ಅದನ್ನು ವಿಶ್ಲೇಷಣೆ ಮಾಡಲಾಗಿತ್ತು ಅಲ್ಲಿನ ದೇಗುಲದ ಪ್ರಧಾನ ಅರ್ಚಕರಾದ ಸಂತೋಷ್ ಭಟ್ ಅವರು ಒಂದು ಕಾರ್ಣಿಕವನ್ನ ವಿಶ್ಲೇಷಣೆ ಮಾಡಿ ವಿವರ ಮಾಡಿದ್ದರು ಮುಕ್ಕೋಟಿ ಚೆಲ್ಲಿತಲೇ ಅಂದರೆ ರೈತರು ತಮ್ಮ ಜಮೀನಿಗೆ ವ್ಯವಸಾಯಕ್ಕಾಗಿ ಕೋಟ್ಯಂತರ ಹಣ ಚೆಲ್ಲಿದ್ದಾರೆ ಆದರೆ ವರುಣನ ಕೃಪೆಯಿಂದ ರೈತರು ನಷ್ಟಕ್ಕೆ ಒಳಗಾಗುತ್ತಾರೆ ರಾಜ್ಯಕ್ಕೆ ಮಳೆಯ ಅಭಾವದಿಂದ ಭೀಕರ ಬರಗಾಲ ಎದುರಾಗಬಹುದು ಅಂತ ವಿವರಿಸಿದ್ದರು ಆ ಒಂದು ಭವಿಷ್ಯದಂತೆ ಈ ಬಾರಿ ಬೇಸಿಗೆಗೂ ಮುನ್ನವೇ ನೀರಿಗಾಗಿ ಆಹಾಕಾರ ಎದುರಾಗಿದ್ದು ರೈತರು ಕಂಗಾಲಾಗಿದ್ದಾರೆ ಇನ್ನು ಕಾರ್ಮಿಕವನ್ನ ರಾಜಕೀಯವಾಗಿ ವಿಶ್ಲೇಷಣೆ ಮಾಡಿ ಕೋಟ್ಯಂತರ ಜನರು ಮತ ಹಾಕಿ ರಾಜ್ಯದಲ್ಲಿ ಬಹುಮತದ ಸರ್ಕಾರ ರಚನೆಗೆ ಕಾರಣರಾಗಿದ್ದಾರೆ ಕಲ್ಯಾಣಿ ಅಂದರೆ ಮಹಿಳೆ ಅಂದರೆ ಒಬ್ಬ ಮಹಿಳೆಯ ಹಸ್ತಕ್ಷೇಪದಿಂದ ರಾಜ್ಯದಲ್ಲಿರುವ ಸರ್ಕಾರಕ್ಕೆ ಆಪತ್ತಿಗೆ ಎದುರಾಗಲಿದೆ ಎಂದು ಅವರು ಕಾರ್ಣಿಕ ನುಡಿಯನ್ನ ವಿಶ್ಲೇಷಣೆ ಮಾಡಿದರು ಈ ಮೂಲಕ ಹೆಣ್ಣಿನ ಹಸ್ತಕ್ಷೇಪದಿಂದ ರಾಜ್ಯ ಸರ್ಕಾರಕ್ಕೆ ಕಂಟಕ ಇದೆ ಎನ್ನುವ ವಿಚಾರವನ್ನ ಬಿಚ್ಚಿಟ್ಟರು ಇದಷ್ಟು ರಾಜ್ಯದ ಬೇರೆ ಬೇರೆ ಕಡೆಗಳಿಂದ ಸುಕ್ಷೇತ್ರದಲ್ಲಿ ನುಡಿದಿರುವಂತಹ ಭವಿಷ್ಯವಾಗಿದೆ ಹಾಗಾದರೆ ವೀಕ್ಷಕರೇ ಈ ಎಲ್ಲ ಕಾರ್ಣಿಕ ಭವಿಷ್ಯದ ಬಗ್ಗೆ ನೀವೇನಂತೀರಾ ತಪ್ಪದೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡುವ ಮೂಲಕ ತಿಳಿಸಿ ಮುಂದಿನ ಚುನಾವಣೆಯಲ್ಲಿ ಯಾವ ಪಕ್ಷ ಅಧಿಕಾರಕ್ಕೆ ಬರಬಹುದು ಎಂದು ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ ಧನ್ಯವಾದಗಳು